ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ನಮಸ್ಕಾರ, ನಾನು ಶಿವರಾಜ್ ಪಾಟೀಲ್ ಕಲಗುರ್ತಿ. ಗುಲ್ಬರ್ಗ ಜಿಲ್ಲೆಯ ಕಾಳಗಿ ತಾಲೂಕಿನ ಕಲಗುರ್ತಿ ಗ್ರಾಮದಲ್ಲಿ ಚನ್ನವೀರ ಶಿವಾಚಾರ್ಯರ ಹುಟ್ಟುಹಬ್ಬ ನಮ್ಮ ತಾಯಾರಾದಂಥ ಲಿಂಗೈಕ್ಯ ಶಾಂತಾಬಾಯಿ ಅಣ್ಣಾರಾವ್ ಪಾಟೀಲ್ ಅವರ ಸಂಕಲ್ಪ ಮೇರೆಗೆ ಕಲಗುರ್ತಿ ಗ್ರಾಮದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಲಾಗಿದೆ. ಎಲ್ಲ ಗ್ರಾಮಸ್ಥರು ಎಲ್ಲರೂ ಸಹಕಾರ ಮತ್ತು ಎಲ್ಲ ಸುತ್ತಿನ ಎಲ್ಲ ಗ್ರಾಮದ ಎಲ್ಲ ನಮ್ಮ ಚಿಂಚೋಳಿ ತಾಲೂಕು, ಚಿತ್ತಾಪುರ ತಾಲೂಕು, ಕಾಳಗಿ ತಾಲೂಕು, ಸೇಡಂ ತಾಲೂಕು, ಎಲ್ಲ ಗುಲ್ಬರ್ಗ ಜಿಲ್ಲೆ ಎಲ್ಲ ಚನ್ನವೀರ ಶಿವಾಚಾರ್ಯರ ಎಲ್ಲ ಭಕ್ತಾದಿಗಳು ಹಾಗೂ ನಮ್ಮ ಪ್ರೀತಿಯ ಗೆಳೆಯರು ಎಲ್ಲರೂ ಸೇರಿ ಒಂದಾಗಿ ಒಕ್ಕಟ್ಟಿನಿಂದ ವಿಜೃಂಭಣೆಯಿಂದ ಕಾರ್ಯಕ್ರಮ ಮುಂಜಾನೆ 11 ಗಂಟೆಗೆ ಮೆರವಣಿಗೆ ಬಸವೇಶ್ವರ ಚೌಕ ಕಲಗುರ್ತಿ ಗ್ರಾಮದಲ್ಲಿ ಮೆರವಣಿಗೆ ಇರುತ್ತೆ. ಆ ಮೆರವಣಿಗೆ ಮುಖಾಂತರ ವೇದಿಕೆಗೆ ಬರ್ತಾರೆ. ಶ್ರೀಗಳ 62ನೇ ಹುಟ್ಟುಹಬ್ಬಕ್ಕೆ ಗುರುಗಳ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಎಲ್ಲ ಭಕ್ತಾದಿಗಳಿಗೆ ಮನವಿ ಮಾಡ್ತೀನಿ.
ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಜನ್ಮ ದಿನೋತ್ಸವ ಮತ್ತು ತುಲಾಭಾರ ಕಾರ್ಯಕ್ರಮವನ್ನು ಕಲಗುರ್ತಿ ಗ್ರಾಮದಲ್ಲಿ ಲಿಂಗೈಕ್ಯ ಶಾಂತಾಬಾಯಿ ಅಣ್ಣಾರಾವ್ ಪಾಟೀಲ್ ಅವರ ಸುಪುತ್ರರಾದ ಬಸವಂತರಾವ್ ಪಾಟೀಲ್, ಶಿವರಾಜ್ ಪಾಟೀಲ್, ಚನ್ನವೀರ್ ಪಾಟೀಲ್, ಸಿದ್ದನಗೌಡ ಪಾಟೀಲ್, ಕಲ್ಯಾಣರಾವ್ ಪಾಟೀಲ್ ಅವರ ಸಮ್ಮುಖದಲ್ಲಿ ಕಲಗುರ್ತಿ ಗ್ರಾಮದಲ್ಲಿ ಅವರ ತಾಯಿ ಸಂಕಲ್ಪದಂತೆ ಅವರು ನೆರವೇರಿಸುವ ಭಕ್ತಾದಿಗಳು ಶಿವಾಚಾರ್ಯರ ಹುಟ್ಟುಹಬ್ಬಕ್ಕೆ ಜನಸಾಗರದಲ್ಲಿ ಬಂದು ಎಲ್ಲರೂ ಬಂದು ತಾವುಗಳು ವಿಜೃಂಭಣೆಯಿಂದ ಆಚರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ಕೂಡ ಭಕ್ತಾದಿಗಳಿಗೆ ನನ್ನ ನಮಸ್ಕಾರಗಳು. ವಿಷಯವೇನೆಂದರೆ, ಗುಲ್ಬರ್ಗ ಜಿಲ್ಲೆ ಕಾಳಗಿ ತಾಲೂಕಿನ ಕಲಗುರ್ತಿ ಗ್ರಾಮದಲ್ಲಿ ಪೂಜ್ಯರ ತುಲಾಭಾರ ಕಾರ್ಯಕ್ರಮ ಹಾಗೂ ಜನ್ಮದಿನೋತ್ಸವದ ಕಾರ್ಯಕ್ರಮವನ್ನು ಇರುತ್ತದೆ. ದಯಮಾಡಿ ಎಲ್ಲ ಭಕ್ತಾದಿಗಳಿಗೆ ಮನವಿ ಮಾಡಿಕೊಳ್ಳುವುದೇನು, ಕಲಗುರ್ತಿ ಗ್ರಾಮದ ಸೂರಜ್ ಪಾಟೀಲ್ ಕಡೆಯಿಂದ ಮನವಿ ಮಾಡಿಕೊಳ್ಳುವುದೇನೆಂದರೆ, 11 ಗಂಟೆಗೆ ಮುತ್ಯರು ಶ್ರೀ ಚನ್ನವೀರ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು 11 ಗಂಟೆಗೆ ಕಲಗುರ್ತಿ ಗ್ರಾಮಕ್ಕೆ ಬರ್ತಾರೆ. ಕಲಗುರ್ತಿ ಗ್ರಾಮದಿಂದ 11 ಗಂಟೆಗೆ ಮೆರವಣಿಗೆ ಉದ್ಘಾಟನೆ ಆದ ನಂತರ
ಕರ್ನಾಟಕ ಭಾಗದ ನಮ್ಮ ನಡೆದಾಡದ ದೇವರಾದಂಥ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಹುಟ್ಟುಹಬ್ಬದ ಅಂಗವಾಗಿ ಕಾಳಗಿ ತಾಲೂಕಿನ ಕಲಬುರಗಿ ಜಿಲ್ಲೆಯ ಕಲಗುರ್ತಿ ಗ್ರಾಮದ ಶಿವರಾಜ್ ಪಾಟೀಲ್ ಕಲಗುರ್ತಿ ಅವರ ತಂದೆ ತಾಯಿಯ ಸಮರ್ಥಕವಾಗಿ ಈ ಭಾಗದಾಗ ಚನ್ನವೀರ ಶಿವಾಚಾರ್ಯರ ಒಂದು ಹುಟ್ಟಹಬ್ಬ ಅವರ ಸಂಕಲ್ಪ, ತಂದೆ ತಾಯಿ ಸಂಕಲ್ಪದೊಂದಿಗೆ ಈ ಭಾಗದ ಸಾವಿರಾರು ಜನರ ಒಂದು ಭಾಗದ ಚಿಂತನೆ ಇಟ್ಟುಕೊಂಡು ಕಲಗುರ್ತಿ ಶಿವರಾಜ್ ಪಾಟೀಲ್ ಅಂತ ಈ ಭಾಗದಾಗ ಒಂದು ಏನೋ ಗುರುಗಳು ಈ ಕಲ್ಯಾಣ ಕನ್ನಡದ ಒಂದು ನಡೆದಾಡ ದೇವರಂತ ಇವತ್ತು ನಾವು ಇಲ್ಲಿ ಹುಟ್ಟುಹಬ್ಬದ ಆಚರಣೆ ಮಾಡೋದ್ರಿಂದ ಇವತ್ತು ಬಹುಶಃ ಈ ಕಲ್ಯಾಣ ಕನ್ನಡದಾಗ ಈ ಭಾಗದಾಗ ಯಾರೂ ಈ ಕಾರ್ಯಕ್ರಮ ಮಾಡಲಿಲ್ಲ. ಶಿವಾಚಾರ್ಯರ ಕಾರ್ಯಕ್ರಮ ಅವರ ಪರಮ ಭಕ್ತರಾದಂಥ ಶಿವರಾಜ್ ಪಾಟೀಲ್ ಅವರ ತಂದೆ ತಾಯಿ ಒಂದು ಸಂಕಲ್ಪದೊಂದಿಗೆ ಸಾವಿರಾರು ಭಕ್ತರೊಂದಿಗೆ ಕಲಗುರ್ತಿ ಗ್ರಾಮದಲ್ಲಿ ಗ್ರಾಮದ ಕುಂಭ ಕಳಸ ಎಲ್ಲ ಡೊಳ್ಳ ಬಾಜಿ ವಿತರಣೆಯಿಂದ ವಿಜೃಂಭಣೆಯಿಂದ ನಾಳೆ ಬೆಳಗ್ಗೆ 11 ಗಂಟೆಗೆ ಕಲಗುರ್ತಿ ಗ್ರಾಮದಲ್ಲಿ ಸಾವಿರಾರು ಲಕ್ಷಗಟ್ಟಿಗೆ ನಮ್ಮ ಗುರುಗಳು ಒಂದು ಗುರುಗಳದೊಂದು ಹುಟ್ಟುಹಬ್ಬದ ಅಂಗವಾಗಿ ಈ ಭಾಗದ ಕಲ್ಯಾಣ ಕನ್ನಡ ಭಾಗದಾಗ ಚನ್ನವೀರ ಶಿವಾಚಾರ್ಯರು ಡಾಕ್ಟರ ಇವರು ಉಬ್ಬರ ಜರಗಲಿ, ಸಾವಿರಾರು ಭಕ್ತರ ಆಶೀರ್ವಾದ ಪಡೆದು ಪುಣ್ಯವಂತರ ಆಗಲಿ, ಈ ಭಾಗಕ್ಕೆ ಅವರ ಪಾದಪರ್ಶ ಆಲಿ, ಈ ಭಾಗದಾಗ ಆ ಒಂದು ಪಾದಪರ್ಶನಿಂದ ಈ ಭಾಗದ ರೈತರು ಮಕ್ಕಳು ಮತ್ತು ಎಲ್ಲರಿಗೆ ಒಳ್ಳೆಯದು ಆಲಿ, ಸಾವಿರಾರು ಕುಟುಂಬಗಳಿಗೆ ಒಳ್ಳೆಯದಾಗಲಿ, ಈ ಭಾಗದ ಶಿವರಾಜ್ ಪಾಟೀಲ್ ಕಲಗುರ್ತಿ ಸಂಕಲ್ಪಕ್ಕೆ ಜಯವಾಗಲಿ, ಅಪ್ಪರ ಆಶೀರ್ವಾದ ಸದಾಕಾಲ ಅವರ ಮನೆತನಕ್ಕೆ ಇರಲಿ ಅಂತೇಳಿ ನಾನು ಬಯಸ್ತೀನಿ. ಇಟೇ ನನ್ನ ಶಿವಯ್ಯ ಗುತ್ತೇದಾರ್ ಪೇಡ್ಸರು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು.
ಜನ್ಮೋತ್ಸವ ಜನ್ಮೋತ್ಸವ ಚನ್ನವೀರರ ಜನ್ಮೋತ್ಸವ, ಹುಟ್ಟು ಹಬ್ಬ ಹುಟ್ಟು ಹಬ್ಬವೋ ಚನ್ನವೀರರ ಹುಟ್ಟು ಹಬ್ಬವೋ.
ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಕಲ್ಗುರ್ತಿ ಗ್ರಾಮದಲ್ಲಿ ಬುಧವಾರ ದಿನಾಂಕ 13 ನವೆಂಬರ್ 2024 ಬೆಳಗ್ಗೆ 11 ಗಂಟೆಗೆ ಹಾರ್ಕೂಡದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ 62ನೇ ಹುಟ್ಟುಹಬ್ಬ ಕಾರ್ಯಕ್ರಮ ಜರುಗಲಿದೆ. ಕಲ್ಗುರ್ತಿ ಗ್ರಾಮದ ಶ್ರೀ ಶಿವರಾಜ್ ಪಾಟೀಲ್ ಅವರ ತಂದೆ ತಾಯಿಯರಾದ ಲಿಂಗೈಕ್ಯ ಶ್ರೀಮತಿ ಶಾಂತಾಬಾಯಿ, ಲಿಂಗೈಕ್ಯ ಶ್ರೀ ಅಣ್ಣಾರಾವ್ ಪಾಟೀಲ್ ಅವರ ಸಂಕಲ್ಪದಂತೆ ಹಾರಕೂಡ ಪೂಜ್ಯರ ಜನ್ಮೋತ್ಸವ ಕಾರ್ಯಕ್ರಮವು ನವೆಂಬರ್ 13ರಂದು ಕಲ್ಗುರ್ತಿ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಲಿದೆ. ಕಾರ್ಯಕ್ರಮಕ್ಕೆ ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ.
ಜನ್ಮೋತ್ಸವ ಜನ್ಮೋತ್ಸವ ಚನ್ನವೀರರ ಜನ್ಮೋತ್ಸವ, ಹುಟ್ಟು ಹಬ್ಬ ಹುಟ್ಟು ಹಬ್ಬವೋ ಚನ್ನವೀರರ ಹುಟ್ಟು ಹಬ್ಬ.
ಜನ್ಮೋತ್ಸವ ನೋಡೋಣ ಬಾ, ಚನ್ನವೀರರ ದರ್ಶನಕ ಬಾ. ಜನ್ಮೋತ್ಸವ ನೋಡೋಣ ಬಾ, ಚನ್ನವೀರರ ದರ್ಶನಕ ಬಾ. ಕಲ್ಗುರ್ತಿ ಗ್ರಾಮಕ್ಕೆ ಕೂಡಿ ಹೋಗೋಣ, ಭಕ್ತಿಲಿಂದ ಗುರುವಿನ ಸೇವೆಗೈಯೋಣ, ಅನುದಿನ ಧ್ಯಾನವ ಮಾಡೋಣ.
ಜನ್ಮೋತ್ಸವ ನೋಡೋಣ ಬಾ, ಚನ್ನವೀರರ ದರ್ಶನಕ ಬಾ. ಜನ್ಮೋತ್ಸವ ನೋಡೋಣ ಬಾ, ಚನ್ನವೀರರ ದರ್ಶನಕ ಬಾ. ಲಿಂಗೈಕ್ಯ ಶಾಂತಬಾಯಿ ಅಣ್ಣರಾವ್ ಪಾಟೀಲ್ ರವರ ಇವರ ಆಮನದಾಳದಂತೆ ಗುರುವಿನ ಜನ್ಮೋತ್ಸವವ ಕಲ್ಗುರ್ತಿ ಗ್ರಾಮದಲ್ಲಿ ನಡೆಯುವಂತೆ. ಲಿಂಗೈಕ್ಯ ಶಾಂತಬಾಯಿ ಅಣ್ಣರಾವ್ ಪಾಟೀಲ್ ರವರ ಇವರ ಆಮನದಾಳದಂತೆ ಗುರುವಿನ ಜನ್ಮೋತ್ಸವವ ಕಲ್ಗುರ್ತಿ ಗ್ರಾಮದಲ್ಲಿ ನಡೆಯುವಂತೆ. ಶಿವರಾಜ್ ಪಾಟೀಲ್ ರವರು ಗುರು ಸೇವೆಗೈಯುವರು, ಭಕ್ತಿಯಿಂದ ಗುರುವಿನ ಗುರು ವಂದನ ಮಾಡುವರು, ಭಕ್ತಿಲಿಂದ ಗುರುವಿಗೆ ಸೇವೆಗೈಯುವರು. ಜನ್ಮೋತ್ಸವ ನೋಡೋಣ ಬಾ, ಚನ್ನವೀರರ ದರ್ಶನಕ ಬಾ. ಜನ್ಮೋತ್ಸವ ನೋಡೋಣ ಬಾ, ಚನ್ನವೀರರ ದರ್ಶನಕ ಬಾ.
ಹುಟ್ಟು ಹಬ್ಬವ ಹರುಷದಿ ಭಕ್ತರು ಕೂಡಿ ಮಾಡುವ ಹಬ್ಬ, ಸಡಗರ ಸಂಭ್ರಮದಿ ನಾವೆಲ್ಲ ಸೇರುವ ಇಲ್ಲಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.